ಈಗರ ಹೊಸ ಅಂಗಡಿ ತೆಗ್ದೇನಪ್ಪ, ವ್ಯಾಪಾರ ಅಂಕರು ಫುಲ್ಲು ಜೋರಾಗ್ಲಿ. ನನ್ನ ಹೆಂಡತಿಗೆ ಈ ಸಲ ಚಲೋ ಗುಳದಾಳಿ ಮಾಡಿಸ್ಕೊಡ್ತಾನಂತ ಹೇಳೇನಿ. ಮಾಡಿಸ್ಕೊಡ್ಲಿಲ್ಲ ಅಂದ್ರೆ ಅದ ಪಾನಿಪುರಿ ತೊಗೊಂಡು ನನ್ನ ಎತ್ತಿಕ್ಕಿನ ಕೆರ್ಯಾಗ ಹೋಗಿತ್ತಾಳೆ. ಅಪ್ಪ, ನನ್ನ ಹೆಂಡತಿ ಕೊಳ್ಳಾನ ಬಂಗಾರ ಪಂಗಾರ ಎಲ್ಲ ಒತ್ತಿ ಇಟ್ಟಕ್ಕಾರ ಪಾನಿಪುರಿ ಅಂಗಡಿ ಇಡಾಕ ಹಚ್ಚಾಳ. ಏನಾರ ಪಾನಿಪುರಿ ಅಂಗಡಿ ಅಂದ್ರೆ ಲಾಭ ಆಗ್ಲಿಲ್ಲ ಅಂದ್ರ ಕರಿ ಮನಿ ಮಾಲೀಕ ನೀನಲ್ಲ ಅಂತ ನನ್ನ ಸಸ್ಪೆಂಡ್ ಮಾಡ್ತಾಳೆ. ಪಾನಿಪುರಿ ರೀ.
ಅಣ್ಣ, ಎರಡ್ ಪ್ಲೇಟ್ ಪಾನಿಪುರಿ. ನಂಗ್ ಖಾರ, ಇವ್ರಿಗೆ ಸ್ವೀಟ್.
ನಂಗೂ ಖಾರ.
ನೀ ಖಾರ ತಿನ್ನಲ್ಲ.
ತಿಂತಾನ ಕರಲ್ ತಿನ್ನವಣ ಖಾರ ಯಾಕ ಗಂಡ್ಮಕ್ಳ ಖಾರ ತಿನ್ನಂಗಲ್ಲ, ನಾ ಖಾರ ತಿಂತಾನೆ.
ಹೇಳ್ದವ್ರ ಮಾತ್ ಕೇಳ.
ಖಾರ ಆಗಲೆ.
ನಾ ಹೇಳಂತಾನೆ ಆಗಲ್ಲ, ಕೇಳ.
ಇಲ್ಲ, ಖಾರ ನಂಗೂ ಖಾರ ಬೇಕು.
ಕೊಡಣ, ತಿನ್ ಸಾಯ್ಲಿ.
ಏ ಅಣ್ಣ, ನೀನು ಖಾರ ಬೇಡ, ಸ್ವೀಟ ತಿನ್ನ.
ಇಲ್ಲ, ಖಾರ ಬೇಕು ನನಗೆ.
ಕೊಡ್ರಿ ಕೊಡ್ರಿ, ಎಷ್ಟ್ ತಿಂತ ನೋಡೋಣಂತ.
ಮಗನ ನಿಂದೈತಿ ನಿನ್ನ ಗಡ್ಡಿ ಹೋಗ್ತಾನೆ.
ಹ್ಮ್, ಬಾರಿ ಐತಲ್ಲ ಪಾನಿಪುರಿ.
ಖಾರ ಕರೆಕ್ಟ್ ಐತನ? ಕಡಿಮೆ ಐತಿ.
ಅಣ್ಣ, ಇನ್ನೊಂದ್ ಸ್ವಲ್ಪ ಖಾರ ಹಾಕಿ. ಇಷ್ಟಿಷ್ಟ ಖಾರ ಹಾಕಿದ್ರೆ ಹೆಂಗೆ?
ಖಾರ ಇನ್ನೊಂದ್ ಸ್ವಲ್ಪ ಹಾಕ್ಲೆ.
ಹ್ಮ್,
ಹಾಕ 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 ಖಾರ ಹಾಕ.
ತಿನ್ ತಿನ್ ಜಲ್ದಿ ಜಲ್ದಿ.
ಉರಿಯಾಕತ್ತಿ ನೋಡು ಮಗಗ. ಹುಡುಗ್ಯಾರ ಇದ್ರ ಬರೀ ಬಿಲ್ಡಪ್ ತಗೋತಾರ. ಇನ್ನೊಂದ್ ಸ್ವಲ್ಪ ಖಾರ ಹಾಕ್ತೇನೆ.
ತಿನ್ ತಿನ್ನ.
ಹೂವ ಯಾ ಮಗ ಲೇವ ಖಾರ ನೋಡಿದ್ರೆ ಮುಕ್ಕಳಿರಿ ಹಾಕಿಬಿಟ್ಟಾನ. ನಮ್ಮವ್ ಬಡ್ಕೊಂಡ್ ನನಗ ಆರ್ ಎಂ ಡಿ ವಿಮಲ ಸಿದು ತಿನ್ಬಾಡ್ಲಾ ಬಾಡ್ಯಾ ತಿನ್ಬಾಡ್ಲಾ ಬಾಡ್ಯಾ ಅಂತೇಳಿ. ಇಲ್ಲಿ ಬಂದ್ರ ಖಾರ ಒಂದ್ ಈಟು ಮುಟ್ಟಕ್ ಆಗವಲ್ದು. ಇವತ್ ಸತ್ಯನ ಆಡ ಬಂದೆ.
ಏ ಅಣ್ಣ ಬಾರೋ, ಖಾರ ಇಲ್ಲ.
ಹಾ, ನಂಗ್ ಖಾರ ರೀ ಅವ್ರ. ನಿಂಗ್ ಬೇಕು ನೀನ ಸ್ವಲ್ಪ ಖಾರ?
ಏ ಖಾರ ತಿಂತ
ಏ
ಗಂಡ ಮಗ ಅದಾನ್ರಿ ಅವ.
ಆಯಪ್ಪ ಖಾರ ಖಾರ
ಬಾರೋಣ. ಏ ಲಾಸ್ಟ್ ಪುರಿ ನೋಡ್ರಿ.
ಹಾ, ಫುಲ್ ಖಾರ ಹಾಕಣ ಇಬ್ರಿಗೂ ಒಂದೊಂದ್ ಅಷ್ಟಂದ್ರಲ್ಲ.
ನಾ ವಲ್ಯ, ನಾ ಪಾನಿಪುರಿನೇ ವಲ್ಯ. ಏನ್ ಖಾರ ಏ ವಲ್ಯ ವಲ್ಯ, ನಾ ಖಾರ ತಿನ್ನಾಕ ವಲ್ಯ.
ಹೇ ಬಾ.
ಪಾನಿಪುರಿ ತಿನ್ನಕ ಇನ್ನ ಜೀವನದಾಗತ್ತೆ ವಲ್ಯ ವಲ್ಯ. ಏನ್ ಮಾತ್ರ ಕಾರಣ ವಲ್ಯ ನಾನು.
ಏನ ಸ್ವೀಟ್ ಹಾಕ್ತೇನೆ ಬಾರ್ರಿ.
ಏ ನಾ ತಿನ್ನೋದಿಲ್ಲ ಪಾನಿಪುರಿ, ತಿನ್ನಂಗಿಲ್ಲ ನಾ.
ಸ್ವೀಟ್ ಸ್ವೀಟ್
ತಿನ್ನಂಗಿಲ್ಲ ಪಾನಿಪುರಿ ತಿನ್ನಂಗಿಲ್ಲ.
ಅದಕ್ಕೆ ಹೇಳ್ದವ್ರ ಮತ್ ಕೇಳಬೇಕ ಅನ್ನೋದು. ತಗೋ, ಇದೊಂದ್ ತಿನ್ನ.
ಏ ನೀವು ಹೆಣ್ಮಕ್ಳಿಗೆ ಪಾನಿಪುರಿ, ನಮ್ ಗಂಡ್ಮಕ್ಳು ಅದಾವ, ನಮ್ ಎಳ್ನೀರ್ ಗಿಳ್ನೀರ್ ಅದಾವ ನಮ್ಮ.
ಏರ್ಲಿ ಬಾ.
ಹಿಂಗ್ ಮಾಡಿದ್ರೆ ಏ ಅಣ್ಣ, ಏ ಬಾರ ಇಲ್ಲ, ಗಂಡ್ಮಕ್ಳ ಪರಿಸ್ಥಿತಿ ನನ್ಗೆ ಗೊತ್ತಾಕತ್ ಬಾ.
Thanks ಪಾ, ದೇವ್ರ ಕಣ ಕಾಣತ್ತಿ ನೋಡಿ ನೀ.
ಬಾ, ಬೆಲ್ಲ ಹಾಕಿ ಕೊಡ್ತೇನೆ ಬಾ ಈ ಸಲ.
ಬೆಲ್ಲ ಹಾಕೊಂಬರ, ಯಾಕ ಬಾಳ್ ಖಾರ ಉರಿಯತೈತ ಅಣ್ಣ. ಉರಿಯತೈತ ಬಾ ಎಲ್ಲ. ಸ್ವಲ್ಪ ಬೆಲ್ಲ ಜಾಸ್ತಿನ ಹಾಕ್ಬಿಡ.
ಏ ಭಾಳ ಹಾಕೇನ ಅಣ್ಣ.
Thanks ಪಾ, ಪುಣ್ಯ ಬರ್ಲಿ ಏನ್ರಿ ಮಕ್ಕಳಿಗೆ.
ಯಾಕ ಯಾಕ
ಅಂತ ಖಾರ ಹಾಕೊಂಡಿನಿ ಮಾಡಿ ಬಿಡಲ್ಲ.
ಏ ಬಾರ ಅಣ್ಣ, ಈ ಸಲ ಸಕ್ಕರೆ ಹಾಕಿ ಕೊಡ್ತೇನೆ ಬಾ. ಅಡಿಸಿಕ ಹೋದಂದ ಹುಡುಗ್ಯಾರ ಮುಂದ್ ಬಿಲ್ಡಪ್ ತೋರ್ಸಾಕ್ ಬರ್ತಾರ ಇಲ್ಲಿ.
ಎಷ್ಟಾಯ್ತ್ರಿ?
ನೂರ್ ರೂಪಾಯಿ ರೀ.
ನೂರ್ ರೂಪಾಯ? ಇವ ನೋಡಿದ್ರ ತಿನ್ಲಾರ್ದಂಗ ಹೋಗ್ಬಿಟ್ಟಾನ. ನನ್ ಕಡೆ ಒಂದ್ ರೂಪಾಯಿ ಇಲ್ಲ, ಏನ್ ಮಾಡೋನು? ಒಂದ್ ಐಡಿಯಾ. ನೀವ್ ನೋಡಕ್ ಬಾಳ್ ಕ್ಯೂಟ್ ಇದೀರಿ.
ನನ್ನ ಮಕ್ಕ ನನಗ್ ಗೊತ್ತಿಲ್ಲನ್ರಿ, ದಿನ ಬೆಳಿಗ್ಗೆ ಎದ್ದು ಕಂಡ್ರದ ನನ್ನ ಮಕ್ಕನ ನೋಡ್ಕೋತೇನೆ ನಾನು.
ಆ
ಇದೆಲ್ಲಾ ಫ್ರೀ ಒಳಗ್ ತಿಂದ್ ಹೋಗುದು ಬಿಡ್ರಿ, ರೊಕ್ಕ ಹೋತ್ ನನ್ ಹೆಂಡತಿ ಕೈ ಕೊಡ್ಲಿಲ್ಲ ಕಾಲ್ ಮರ್ಕೊಂಡ್ ಹೊಡಿತಾಳ ನನಗ. ಸುಮ್ ರೊಕ್ಕ ಕೊಟ್ಟವ್ರಿ.
ಅಣ್ಣ ಪ್ಲೀಸ್ ಅಣ್ಣ, ನನ್ ಕಡೆ ರೊಕ್ಕಿಲ್ಲ ಅಣ್ಣ, ನೆಕ್ಸ್ಟ್ ಟೈಮ್ ಬಂದಾಗ ಕೊಡ್ತಾನ ಅಣ್ಣ. ಅವನ ತಿಂದ ಹೋಗ್ಬಿಟ್ಟ ಅಣ್ಣ, ಪ್ಲೀಸ್ ಅಣ್ಣ.
ಈ ಪಿಕ್ಚರ್ ಡೈಲಿ ಯೂಟ್ಯೂಬ್ ಒಳಗ್ ನೋಡ್ತಿರ್ತೇನೆ ನಾನು, ಸುಮ್ ರೊಕ್ಕ ಕೊಟ್ಟವ್ರಿಪ್ಪ.
ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಇದೊಂದ್ಸರಿ ಬಿಟ್ಬಿಡು ಅಣ್ಣ, ಪ್ಲೀಸ್ ಅಣ್ಣ.
ಏ ಇಲ್ರಿ ಮೇಡಮ್ ಅವ್ರ, ಇಂತೆಲ್ಲ ನಾ ದಿನ ನೋಡ್ತೇವೆ, ಇಲ್ಲಿ ಸುಮ್ ಬಾಂಡೆ ತಿಕ್ ಹೋಗ್ಬರ್ರಿ.
ಆ ಬಾಂಡೆ ತಿಕ್ಬೇಕಾ? ಬ್ಯಾಡ ತಡಿ ಅಣ್ಣ, ಫೋನ್ ಹಚ್ತೇನೆ ಫೋನ್ ಹಚ್ತೇನೆ, ರೊಕ್ಕ ಹಾಕ್ಸ್ಕೊತೇನೆ, ಫೋನ್ ಪೇ ಮಾಡಿಸ್ಕೊಂತೇನೆ. ಹಲೋ ಬೇಬಿ, ಇಲ್ಲಿ ಫೋನ್ ಪೇ ಮಾಡಿಲ್ಲ, ಹಂಗ ಹೋದಿ ದುಡ್ಡು ಕೊಡ್ಬೇಕಂತ.
ಹಲೋ ಏ ಆ ಸುಳೆ ಮಗ ಜಗ್ಗಸ್ ಖಾರ ಹಾಕ್ಯಾನ, ಹಂಗೇನ್ ಫೋನ್ ಪೇ ಮಾಡ್ತೀವಿ ಹೋಗ.
ನಂಗ್ ಬಾಂಡೆ ತಿಕ್ಕಕ್ ಹಚ್ಚಂತಾರ, ದುಡ್ಡು ಕೊಡು
ಅಯ್ಯೋ ಅಯ್ಯೋ ಬಂದ್ ತಡಿ, ಫೋನ್ ಪೇ ಮಾಡ್ತೀನಿ ತಡಿ, ಫೋನ್ ಪೇ ಮಾಡ್ತೀನಿ ನೋಡು.
ಜಲ್ದಿ ಬಾ.
ವಾ ಎಲ್ಲೆಲ್ಲ ಫೋನ್ ಪೇ ಹಾಕ್ಯಾನ ನೋಡ್ರಿ ಆಗಲೇ. ಬಾ ಉಂಬ.
ಫಸ್ಟ್ ಫಸ್ಟ್ ಅಂಕ್ರು ಬೋಣಿಗೆ ಆತ. ಆ ಮಕ್ಳು ಮುಕ್ಕುಳಿ ಉರ್ಸ್ಕೊಂಡ್ ಹೋದ. ಹುಡುಗಿ ಮುಂದೆ ಬಿಡಪ್ ತಗೋತಾನ ಬಾವ ಅಡ್ಸಿ ಮಗ.
ಅಣ್ಣ ಪಾನಿಪುರಿ ಎಷ್ಟು ಬರ್ತಾವ ಒಂದ್ ಪ್ಲೇಟಿಗೆ?
ಒಂದ್ ಪ್ಲೇಟಿಗೆ ಅಣ್ಣ ಆರು ಬರ್ತಾವಣ್ಣ.
ಹಾ, ಒಂದ್ ಪ್ಲೇಟಿಗೆ ಆರು ಬರ್ತಾವ, ಒಂದ್ ಎಂಟು ಕೊಡ್ಬೇಕ?
ಹಾ ಮಾರ್ಕೊಂಡು ಹೋಗ್ಬಿಡ್ತಿದ್ನಲ್ಲ ಒಂದ್ ಪ್ಲೇಟ್ ಅಣ್ಣ.
ಇರ್ತಪ್ಪ ಕೊಡು, ಒಂದ್ ಪ್ಲೇಟ್ ಕೊಡ್. ಹಾ, ಒಂದ್ ಪ್ಲೇಟ್ ಕೊಡ್. ಏ
ತಡೆ ಸ್ಟಾರ್ಟ್.
ಏ ಅಣ್ಣ, ಕೈ ತೊಳ್ಕೊಂಡಾರ ಹಾಕು, ಕವರ್ ಅದು ಹಾಕೋದಲ್ಲ ನೀವು ಕೈಗೆ.
ಕವರ್ ಐತ್ ತಡಿನ. ಏನ್ ಬಡ್ ಇವ ಸ್ವಚ್ಛ ಇದ್ದಾರಂಗ ಬಾವ ಅಡ್ಸಿ ಮಗ ನೋಡಿ ಜಳಕ ಮಾಡಿ ಆರ್ ದಿನ ಆತು, ಒಂದ್ ಎಂಟು ದಿನ ಆತು.
ಮಸ್ತ್ ಆಗೈತಲ್ಲೋ. ಎಲ್ಲಿ ಮನಿ ನಿಂದ?
ನಂದಣ್ಣ ಇಲ್ಲೇ ಮುಂದಿನ ಕ್ರಾಸ್ ಒಳಗ ಐತ್ನ.
ಹ್ಮ್, ನಮ್ದು ಇಲ್ಲೇ ಮನಿ. ನೀ ಯಾರ್ ಪೈಕಿ ಪಾಲ್ಯ?
ನಾವಣ್ಣ ಗೌಡ್ರ ಪೈಕಿ ಅಣ್ಣ.
ಹಾ, ಓ ಆ ಶಂಕರ್ ಗೌಡರ ರಿಲೇಷನ್ ಏನ್ ನೀ?
ಹಾ ಅಣ್ಣ.
ಏ ಅವ್ರು ನನಗೂ ರಿಲೇಷನ್ ಆಗ್ಬೇಕು ಮಾರಾಯ.
ಹೌದಣ್ಣ?
ಹಾ,
ಏ ನಮ್ಮ ಕಾಕಾರ ಆಗ್ಬೇಕಣ್ಣ ಅವ್ರ.
ಏ ನಮಗೂ ಬಾಳ ಪರಿಚಯಪ್ಪ ಅವ.
ಹೌದಣ್ಣ.
ಹಾ.
ಇವ್ನ ಏನ್ರ ಮಾಡಿ ಮರ್ಸುನ್ ತಡಿ. ಏನೋ ತಮ್ಮ, ನಿನ್ನ ಹುಡುಗರು ಎಷ್ಟ?
ಈಗ ಎಷ್ಟು ತಿಂದೆ ನಾನು?
ನಾನು ಮೂರ್ ತಿಂದ ನೋಡೀಗ.
ನಾಲ್ಕು ತಿಂಡಿ ನಂಗೆ ನಾಲ್ಕು ಹುಡುಗರು.
ಹ್ಮ್ ಅಡಿಸಿ ಮಗ ಎಲ್ಲ ಜಾಸ್ತಿ ಇಟ್ಟಿರ್ತಾನೆ ಇದನ್ನ ಪೂರ. ಹಾ ಆಯ್ತಪ್ಪ.
ಆತ್ ನೋಡ್ರಿ ಅಣ್ಣ.
ಅಣ್ಣ ಇನ್ನೊಂದು ಹಾಕಣ, ನಿನ್ ಮಕ್ಳಿಗೆ ಪುಣ್ಯ ಬರ್ತೈತಿ.
ಇನ್ನು ಹತ್ತು ರೂಪಾಯಿ ಆಕತ್ ನೋಡಣ್ಣ.
ಆ ಬ್ಯಾಡ್ ಬಿಡಪ್ಪ. ಎಷ್ಟಾತ್ಪ ನಂದ?
ಮೂವತ್ತು ರೂಪಾಯಿ ಅಣ್ಣ.
ಮೂವತ್ತಾಪ?
ಆರು ಪುರಿ ಮೂವತ್ತು ರೂಪಾಯಿ ಅಣ್ಣ.
ಹೌದಾ, ಫೋನ್ ಪೇ ಐತೆ?
ಏ ಫೋನ್ ಪೇ ಇಲ್ಲ ಅಣ್ಣ.
ಹ್ಮ್ ತಡಿಯಪ್ಪ, ಕೊಡ್ತೇನೆ ಅಂತ.
ಹ್ಮ್ ರೊಕ್ಕ ಇದ್ರು ಮತ್ತೆ ಫೋನ್ ಪೇ ಹೋಗ್ರು ಅಂತಾರ ಬಾ ಮಂದಿ ನೋಡ್ತೇನೆ ನಾನು.
ಏನು ಹಂಗ್ಯಾಕ್ ಮಾಡ್ತಿ?
ಪಾನಿಪುರಿ ರೀ, ಪಾನಿಪುರಿ ರೀ, ಪಾನಿಪುರಿ. ಇವೇನ್ ಕಾಲೇಜ್ ಹುಡುಗ್ಯಾರ ನೋಡಿದ್ರು ನೋಡ್ಲಾ ಹೊಂಟಾವಲ್ಲ ಇವು. ಪಾನಿಪುರಿ ರೀ, ಪಾನಿಪುರಿ, ಪಾನಿಪುರಿ ರೀ.
ಏ ಎಲ್ಲಿ ಅವಲೇ ನೀ?
ನಾ ಇಲ್ಲೇ ಧಾರವಾಡದ
ಯಾವಾಗ ಹಚ್ಚಿಪ್ಪ ಅಂಗಡಿ?
ಅಣ್ಣ. ಇವತ್ತು ಹಚ್ಚ ನೋಡಣ್ಣ ಅಂಗಡಿ. ವ್ಯಾಪಾರ ಅಂತೂ ಚಲೋ ಐತೆ.
ಯಾರ್ಲೇ ಜಾಗ ಇದ?
ಯಾರ್ದು ಗೊತ್ತಿಲ್ಲ ಅಣ್ಣ, ಒಟ್ಟು ವ್ಯಾಪಾರ ಆಗತೈತಿ.
ಯಾವ್ದಾರ ಜಾಗ ಆಗ್ಲಿ ಯಾರ್ದಾರ ಮಾಲಕಿಗೆ ಹೇಳುದಿಲ್ಲ. ನಾಳೆ ಮಾಲಕ್ ಬಂದ್ ಕೇಳಿದ್ರಿ ಏನ್ ಹೇಳ್ತಿ?
ಏನಿಲ್ಲ ಒಂದ್ ಪ್ಲೇಟ್ ಪಾನಿಪುರಿ ಕೊಡಿಸ್ಬಿಡುದು ಅಷ್ಟೇ.
ಅಲ್ಲ ಅಡ್ಸಿಕ ಪಾನಿಪುರಿ ತಿನ್ನಿಸ್ತಾನ ಮಾಲಕ್. ಒಂದ್ ಎಲ್ಲಿ ಸಾಲ್ಬೇಕ್ಲೆ, ಎರಡಾರ ಕೊಡ್ಬೇಕ.
ಏ ಕೊಡೋನ್ ಬಿಡು ಅಣ್ಣ, ಯಾಕಂದ್ರ ಅವ್ನ್ ಜಗದಾಗ ಕುಂತ ನಾವ್ ಒಂದ್ ತುತ್ತು ಅನ್ನ ಹೊತ್ತೇವ ಅಂದ ಮ್ಯಾಲ ಕೊಡ್ಬೇಕಾಕೈತಿ. ಕೊಡೋನ್ ಬಿಡೋಣ.
ಚಲೋ ಆತ್ ಬಿಡು ಮಾರ, ಮಾಲಕ್ ಅಂತ ಹೇಳಿಲ್ಲ. ಯಾವ್ದು ಬಕ್ರಾನ ಸಿಕ್ಕಿದ್ದಿಲ್ಲ ಇವತ್ ಬೆಳಗ್ಗೆ ಅಂದ್ರ ಹೊಟ್ಟೆಂಕ್ರಿ ಸಿಕ್ಕಾಪಟ್ಟಿ ಹಸ್ತೈತಿ, ಚಲೋ ಬಕ್ರಾ ಸಿಕ್ಕತಿ.
ಹೇಳಣ್ಣ ಪಾನಿಪುರಿ ಕೊಳ್ಳೆ.
ಲೇ ಹಡ್ಸಿಕೆ, ನನ್ ಜಾಗದಾಗ ನಿಂತ್ ನನಗ ಪಾನಿಪುರಿ ಕೊಡ್ಲಿ ಅಂತ ಕೇಳ್ತೆ?
ಮಾಲಕ್ರು ನೀವಣ್ಣ?
ನಂದೈತ್ಲೆ ಜಾಗ, ನಾಕ್ ದಿನ ಹೋಟೆಲ್ ಬಂದೈತಿ, ಅದಕ್ಕ ಈ ಕಡೆ ಹಾದಿಲ್ಲ ನಾನ.
ಹೌದಾ? ಅಂದ್ರು ಮಾಲಕನ್ ಗೊತ್ತೇನ ಅದಾನಪ್ಪ ಇರ್ಬೋದು. ಇವ್ ಜಗದ ಮಾಲಕ್ ಈ ನಮೂನಿ ಮಾತಾಡತ್ತಾನಂದ್ರ.
ಇವತ್ತೊಂದಿನ ಹಚ್ಕೊಂಡಿ, ನಾಳಿಂದ್ರ ಅಲ್ಲೇ ಕಾಲೇಜ್ ಮುಂದ್ ಹಚ್ಕೋ, ವ್ಯಾಪಾರ ನಿನಗೂ ಚಲೋ ಆಕೈತಿ.
ಹಾ
ಆಗಲ್ಲ ಏನೇ ಹೇಳಿದೆಲ್ಲ, ಎರಡ್ ಪ್ಲೇಟ್ ಅಲ್ಲ ಹಡ್ಸಿಕೆ, ಎರಡ್ ಪ್ಲೇಟ್ ಹೇಳಿ.
ಏ ಒಂದೇ ಪ್ಲೇಟ್ ಕೊಡ್ತಾನ ಅಂತಿದ್ದಾರೆ ಅಣ್ಣ. ನಾ ಆಗಲೇ ಒಂದೇ ಪ್ಲೇಟ್ ಅಂದಿರ್ಬೇಕು ನೋಡಣ್ಣ.
ಏ ಹಡ್ಸಿಕೆ ಆಗಲ್ಲ ಎರಡ್ ಪ್ಲೇಟ್ ಇಲ್ಲಾಂದ್ರೆ ಈಗ ತೆಗದ್ಬಿಡ್ ನೀ ಅಂಗಡಿ ಹೇಳ್ತಾನೆ.
ಹಂಗಾರೆ ಪ್ಲೇಟಿಗೆ ಮೂರು ಪುರಿ ಬರ್ತಾವಣ್ಣ?
ಲೇ ಹಡ್ಸಿಕೆ, ನಮ್ ಧಾರವಾಡದಾಗ ಆರ್ ಪೀಸ್ ಬರ್ತಾವ ಮೂವತ್ ರೂಪಾಯಿ ಕೊಟ್ರ. ನಿನ್ ಕಡೆ ಯಾಕೆ ತಿನ್ನಾಕ್ ಬರ್ತಿದ್ದೆ ನಾನ? ಇಲ್ಲ ಒಂದ್ ಕೆಲ್ಸ ಮಾಡ, ವ್ಯಾಪಾರ ಜೋರ್ ಇದ್ದಂಗ ಕಾಂತತಿ ಅಂದ, ದಿನ ಡೈಲಿ ಒಂದೊಂದ್ ನೂರ್ ರೂಪಾಯಿ ಕೊಟ್ಟು ಬಿಡ್ ಬಾಡಿಗೆ.
ಏ ಇಲ್ಲ ಬೇಡ, ಆರ ಕೊಡ್ತಾನ ತಗೋಣ. ಆರ.
ಈಗ ಬಂದಿ ನೋಡ್ಲೆ ನೀ ಬರಬ್ಬರಿ ದಾರಿಗೆ,
ಏ ಇಲ್ಲ ಅಣ್ಣ, ಹಂಗ ಸ್ವಲ್ಪ ಕನ್ಫ್ಯೂಸ್ ಹಾಕಿರ್ತಾವ, ನಮಗೂ ಸ್ವಲ್ಪ ಮನ್ಯಾಗ ಪ್ರಾಬ್ಲಮ್ ಇರ್ತಾವಲ್ಲ, ಏನ್ ಮಾಡಕ್ ಬರೋದಿಲ್ಲ ಅಣ್ಣ, ನೀವು ಸಂಭಾಳ್ಸ್ಕೋಬೇಕು.
ಈಗ ದಾರಿಗೆ ಮದುವೆ ಆಗೈತಪ್ಪ ನಿಂದ?
ಮದುವೆ ನಾಲ್ಕು ಮಕ್ಳು ಅದಾವ್ರಿ.
ನಾಲ್ಕು ಮಕ್ಳು ಅದಾವ ನಿನಗ?
ಹ್ಮ್
ಕಣ್ಣೆ ಯಾವ ಕೊಟ್ಲೆ ನಿನಗ?
ಹಂಗದೇನ್ರಿ ನಾ ಅಕ್ರಾಲ್ ವಿಕ್ರಾಲ್?
ಇಲ್ಲ, ನಮ್ ಧಾರವಾಡದಾಗ ಹುಡುಗರು ಕನ್ಯಾ ಸಿಗುವಲ್ವ ಅಂತೇಳಿ ಸೂಸೈಡ್ ಮಾಡ್ಕೊಳಕತ್ತಾರ. ಅದಕ್ಕೆ
ಹಾ, ಏನ್ ಹೇಳತ್ತಿ ಅಣ್ಣ ನೀ?
ಇದ್ದಿದ್ದೆ ಹೇಳಾತೀನಿ ನಿನಗ. ನಿನಗ ಅದ ಕನ್ಯಾ ಕೊಟ್ನಲ್ಲ ಅದ್ ನೋಡಾತಿ ನಾನು.
ಹಾ, ಏನ್ ನಾನ್ ಚಂದಿಲ್ಲ, ಏನ್ ಅಂಜಿಲ್ಲ, ಏನಿಲ್ಲ ಅಣ್ಣ ನಾನು.
ಏನು ಪಾನಿಪುರಿ ಕೊಟ್ಟು ಒಳಗ್ ಮಾಡ್ಕೊಂಡು ಏನ್ ಅರೇಂಜ್ ಮ್ಯಾರೇಜ್ ಇದೆ?
ಹಾ, ಅಲ್ಲ, ನನಗೆ ಪಿದಾ ಆಗಾಕತ್ತಿದ್ರಪ್ಪ, ನಾನ ಒಲ್ಲೆ ಅಂತ ಒಬ್ಬಕನ ಮಾಡ್ಕೊಂಡೇನಿ. ಆ ಅದು
ಚಲೋ ನಾನು ಒಳ್ಳೆ ಹುಡ್ಕ, ಟೇಸ್ಟ್ ಬಾರಿ ಅದಾವ ನೋಡ್ಲೆ ಅವ.
ನಾನು ಹೆಂಡ್ತಿ ಮಾಡಿದ್ದಣ್ಣ.
ಅದಕ್ಕ ಮದುವೆ ಆಗಿರ್ಬೇಕ್ ನೀ.
ಆಯ್ತು ಅಣ್ಣ.
ಹಾ.